ಒಂದು ಕಾಲದಲ್ಲಿ ಫೋಟೋ ತೆಗೆಯಲು ಹಳ್ಳಿ ನಾಡಿನಿಂದ ಪಟ್ಟಣಕ್ಕೆ ಬಂದು ಫೋಟೋಗ್ರಾಫರ್ ಅನ್ನ ಕರೆದುಕೊಂಡು ಹೋಗಿ ಫೋಟೋ ತೆಗೆಸಿಕೊಳ್ಳುತ್ತಿದ್ದರು ಎಂದು ರಂಗಾಯಣದ ನೂತನ ನಿರ್ದೇಶಕರಾದ ರಾಜು ತಾಳಿಕೋಟೆಯವರು ಹೇಳಿದರು ಧಾರವಾಡ ಆಲೂರು ವೆಂಕಟರಾವ್ ಭವನದಲ್ಲಿ ಫೋಟೋ ಮತ್ತು ವಿಡಿಯೋಗ್ರಾಫರ್ ಸಂಘವು ಆಯೋಜಿಸಿದ್ದ ನೂರ ಎಂಬತ್ತೈದನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಉದ್ಘಾಟಿಸಿ ಮಾತನಾಡಿದರು ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಧಾರವಾಡ ಒಂದು ಅವಾರ್ಡ್ ಕೂಡ ಪ್ರಶಸ್ತಿ ಕೂಡ ನೀಡಲಾಗ್ತಾ ಇದೆ ಕೆಲವೇ ನಿಮಿಷಗಳಲ್ಲೂ ಕೂಡ ಬೇಡಿಕೆ ಆಗುತ್ತೆ ಕ್ಯಾಮರಾ ಕ್ಲಿಕ್ ಮಾಡುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂತಹ ನಮ್ಮ ವಿಭಾಗಕ್ಕಾಗಿ ಅಂತ ರಾಜಧಾನಿಗಳ ಹಾಗೂ ಮನುಷ್ಯನ ಅತಿಥಿ ಹಾಗೂ ನಮ್ಮ ಎಲ್ಲ ಅತಿಥಿಗಳಿಗೆ ಧನ್ಯವಾದ ಹೃದಯಪೂರ್ವಕ ಪೂರ್ವಕ ಇವತ್ತು ಈ ರೀತಿಯ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಕಾರ್ಯಕ್ರಮ ಇವತ್ತು ಕಾರ್ಯಕ್ರಮ ನಡೀತಾ ಇದೆ ಬಂದಂತಹ ಮತ್ತೊಮ್ಮೆ ನಮ್ಮ ಧಾರವಾಡ ಫೋಟೋ ಮತ್ತು ವಿಡಿಯೋ ಪ್ರಸಂಗ ಪ್ರಸಿದ್ಧ ಸ್ವಾಗತ ಸುಸ್ವಾಗತ ಇವತ್ತು ಉದ್ಘಾಟನೆ ಕಾರ್ಯಕ್ರಮ ನೀಡುವಂತಹ ಧನ್ಯವಾದ ಹೇಳ್ತಾ ಕಾರ್ಯಕ್ರಮ ಇದು ಇವತ್ತು ಛಾಯಾ ಗ್ರಾಹಕರ ದಿನಾಚರಣೆ ಎಂದು ನನ್ನನ್ನ ಕರೆಸಿ ಇಲ್ಲಿ ಸತ್ಕರಿಸಿ ಸನ್ಮಾನಿಸಿದ್ರಿ ಅದಕ್ಕೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ವಿ ಇವತ್ತು ನಿಮ್ಮೆಲ್ಲರಿಗೂ ಹಬ್ಬ ಯಾಕಂದ್ರೆ ಇವತ್ತಿರುವುದೇ ಛಾಯಾಗ್ರಾಹಕರ ದಿನಾಚರಣೆ ಬಹಳ ಸಂತೋಷದ ದಿವಸ ಇದು ಒಂದು ಕೂಡ ಧಾರವಾಡದಲ್ಲಿ ನೆರೆದಿರ್ತಕ್ಕಂಥ ಇದೊಂದು ಜಾತ್ರೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ ಅಂತ ನನ್ನ ಮಾತು ಹಾಗಾಗಿ ನಾನು ಕೂಡ ಬಂದು ಒಂದು ವಾರ ಇತ್ತು ಧಾರವಾಡಕ್ಕೆ ನನ್ನ ಇಡೀ ಜೀವನ ನಾವು ಭೂಮಿಯಲ್ಲಿ ಕಳೆದಿದ್ದೀನಿ ಈಗ ರಂಗಾಯಣಕ್ಕೆ ಸೇವೆ ಸಲ್ಲಿಸೋದಕ್ಕೆ ಸರ್ಕಾರ ನನ್ನ ಆಯ್ಕೆ ಮಾಡಿದೆ ನಿಮ್ಮೊಂದಿಗೆ ನಾನು ಇರ್ತೀನಿ ನಿಮ್ಮೊಳಗೆ ನಾನು ಒಬ್ಬ ಅನ್ಕೋರಿ ಯಾಕಂದರೆ ನಮ್ಮ ನಾವು ಅವೆಲ್ಲ ಬಸವಣ್ಣನ ತತ್ವದ ಮೇಲೆ ಬೆಳೆದವರು ನಾವು ನನ್ನ ಶಿಕ್ಷಣ ಆಗಿದ್ದು ಖಾಸ್ಕತೀಶ್ವರ ಮಠದಲ್ಲಿ ಹಾಗಾಗಿ ನನ್ನ ಜೀವನದಲ್ಲಿ ನಾನು ಅವ್ರನ್ನ ಅಳವಡಿಸ್ಕೊಂಡೇ ಜೀವನ ಸಾಗಿಸ್ತೀನಿ ಹಾಗಾಗಿ ನೀವು ನನ್ನನ್ನು ಇವತ್ತು ಕರೆಸಿದ್ರಿ ನಿಮ್ಮನ್ನು ಕುರಿತು ಮಾತಾಡೋದಕ್ಕೆ ನನಗೆ ಭಾಳ ಅನುಭವವಿಲ್ಲ ನಾನು ಓದಿರೋದು ಕೂಡ ನಾಲ್ಕನೇ ಕ್ಲಾಸು ಹೀಗಾಗಿ ಸಿನಿಮಾ ರಂಗಕ್ಕೆ ಪ್ರವೇಶ ಮಾಡಿದ ಕೆಲವೇ ದಿನಗಳಲ್ಲಿ ಸಿನಿಮಾ ರಂಗ ನನಗೆ ಎರಡು ಬಾರಿ ಬೆಸ್ಟ್ ಕಾಮಿಡಿಯನ್ ಅನ್ನೋ ಅವಾರ್ಡು ಉದಯ ಟಿ ಟಿವಿಯಿಂದ ಸಿಕ್ತು ಮೂರನೇ ಬಾರಿಗೆ ಅತ್ಯುತ್ತಮ ಹಾಸ್ಯ ನಟ ಅನ್ನೋ ಅವಾರ್ಡ್ ಸಿಕ್ತು ಕೊಲಂಬಿಯಾ ವಿಶ್ವವಿದ್ಯಾನಿಲಯದಿಂದ ಡಾಕ್ಟ್ರೇಟ್ ಅವಾರ್ಡ್ ಕೂಡ ಸಿಕ್ತು ಇದು ನನಗೆಲ್ಲ ಸಿಕ್ಕಿದ್ದು ಸಮಸ್ತ ಉತ್ತರ ಕರ್ನಾಟಕದ ಜನತೆಗೆ ಅದು ಸಿಕ್ಕಿದ್ದು ಅಂತ ನಾನು ಭಾವಿಸ್ಕೊತೀನಿ ನಾನು ಸಲ್ಲಿಸಿದ ರಂಗಭೂಮಿ ಸೇವೆ ಕಂಡು ಸರ್ಕಾರ ಇವತ್ತು ನನಗೆ ರಂಗಾಯಣದ ನಿರ್ದೇಶಕನಾಗಿ ನೇಮಕ ಮಾಡಿದೆ ನಾನು ಬಂದ ಕೆಲಸದಲ್ಲಿ ತೊಳ್ಕೊಂಡು ಸಾಧ್ಯವಾದಷ್ಟು ನನ್ನ ಉದ್ದೇಶ ಏನಂದ್ರೆ ಗ್ರಾಮೀಣ ಪ್ರತಿಭೆಗಳನ್ನು ಗ್ರಾಮೀಣ ಕಲಾವಿದರನ್ನು ಗ್ರಾಮೀಣ ಕಲೆಗಳನ್ನು ಪ್ರೋತ್ಸಾಹಿಸಬೇಕು ಅನ್ನೋದೇ ಉದ್ದೇಶ ಯಾಕಂದ್ರೆ ನಾನು ಒಂದು ಗ್ರಾಮ ಮಟ್ಟದಿಂದ ಬಂದವನು ಹಾಗಾಗಿ ನಾಟಕಗಳನ್ನೇ ಗ್ರಾಮೀಣ ಕೊಂಡೊಯ್ಬೇಕು ಅನ್ನೋದೇ ನನ್ನ ಉದ್ದೇಶ ಹಾಗಾಗಿ ಇವತ್ತು ಈ ಛಾಯಾಗ್ರಾಹಕರ ದಿನಾಚರಣೆಯಂದು ನೀವು ಇಲ್ಲಿ ಕಾರ್ಯಕ್ರಮಕ್ಕೆ ನಾನು ಕರೆಸಿದ್ರಿ ನಾನು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ರಿ ನನ್ನ ತೊಗಲ್ ನುಡಿಯಲ್ಲಿ ಏನಾದರೂ ತಪ್ಪಾಗಿದೆ ಕ್ಷಮೆ ಇರಲಿ ಅಂತ ಮೊದಲು ಕೇಳ್ಕೊಳ್ತಾ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ ಜೈ ಜಯ ಕರ್ನಾಟಕ ಅದಕ್ಕೆ ಡೈಲಾಗ್ ಹೋಗಬೇಕಂತ ಇದು ಬಂದು ನೋಡಿ ಶಿವಪೂಜ ಕಟ್ಟಿದ வ நோ கிருஷ்ண இல்லை நான் பரே சீ கிருஷ்ணகளே ஆ ஸ்ரீ கிருஷ்ண நீந்த அவனும் மத்த வரக்காக எத்தனை வரச்சு ஜாத் ஜாத் அட்யா டப்பல் பிம்பி மாரிசோலா இல்லைக்கோர்லே சால பிரஜைகள நாவே தீர்சுனேன் சாலக்கி பிரஜைகளே ஒண்ணுகாட்டு ದೇವ್ರದೋಸ್ಕರ ಮಜೀದ್ ಮಂದಿರಗಳಿಗೋಸ್ಕರ ಸಾವಿರಾರು ಜನ ಜನರ ಸಾವು ಕೋಟ್ಯಾಂಕ್ ರೂಪಾಯಿ ನಷ್ಟ ಇಷ್ಟಾದರೂ ದಿನನಿತ್ಯ ಮತ್ತೆ ಆ ದೇವ್ರಗಳಿಗೆ ಕಾಯಿ ಕರ್ಪುರ ಉಪ್ಪತ್ತಿ ಲೋಪ ಅಂತ ಕೋಟಿ ಖರ್ಚು ಮಾಡಿದ್ರೆ ಯಾವ ದೇವರುಗಳು ಬಂದಿಗಾಗಿರೋ ಭಾರತದ ಉಪಾರಿ ಸಾಲ ಒಂದ್ರ ಎಲ್ಲವೋಸು ದೇವ್ರು ನೋಡ್ರಿ ಬರೇ ಬಂಗಾರ ಬೇಡಕ ನಿಂತಾವ ಭಕ್ತಿಯಿಂದ ಹೆಣ್ಮಕ್ಳು ಪಾದ ಆದ್ರೆ ಹೆಬ್ಬಳ್ಳಿಲಿ ಅಡಿಗೆ ಸಿಗ್ನಲ್ ಮಾಡೋ ನಿತ್ಯಾನಂದ ಸ್ವಾಮಿಗಳಂತ ಭಾಳ ಮಂದಿ ಆಗ್ಯಾರ ಅಂದಾಗ ಎಲ್ಲಿದ್ದಾನೆ ತಾನೆ ಆ ದೇವರು ನಾನಂತೂ ದೇವರೇ ಇಲ್ಲ ಅನ್ನುವ ನಾಸ್ತಿಕ ಕಲ್ಲು ದೇವರು ದೇವರಲ್ಲ ಮಣ್ಣು ದೇವರು ದೇವರಲ್ಲ ಪಂಚನೋಹದ ದೇವರು ದೇವರಲ್ಲ ಕಾಶಿ ಗೋಕರ್ಣ ರಾಮೇಶ್ವರದಲ್ಲಿರುವ ದೇವರು ದೇವರಲ್ಲ ತನ್ನ ತಾನರಿ ತೊಡೆ ತಾನೇ ದೇವರು ನೋಡ ಕೂಡಲ ಸಂಗಮ ದೇವ ಅಂತ ಯಾಕ ನನ್ನ ಮಾತ ವಾರ್ತಾ ಮತ್ತು ಸಾರ್ವಜನಿಕರ ಸಂಪರ್ಕ ಇಲಾಖೆ ಸಹಾಯಕ ನಿರ್ದೇಶಕರಾದ ಮಂಜುನಾಥ್ ಸುಳ್ಳೊಳ್ಳಿ ಮಾತನಾಡಿ ಮಾಧ್ಯಮ ಕ್ಷೇತ್ರದಲ್ಲಿ ಒಂದು ಫೋಟೋ ನೂರಾರು ಅರ್ಥವನ್ನ ಕೊಡುತ್ತದೆ ಅಲ್ಲದೆ ಛಾಯಾಗ್ರಹಣವು ಭಾವನೆಯ ಸ್ಪರ್ಶಿಸುವ ಪ್ರೀತಿಸುವ ಒಂದು ಕಲೆ ಮಾರ್ಗವಾಗಿದೆ ಛಾಯಾಚಿತ್ರದಲ್ಲಿ ಹಿಡಿದಿರುವುದನ್ನು ಶಾಶ್ವತವಾಗಿ ಸೆರೆ ಹಿಡಿಯಲಾಗುತ್ತದೆ ಎಲ್ಲವನ್ನ ಮರೆತು ಹೋದ ನಂತರ ಚಿಕ್ಕ ಫೋಟೋ ವಿಡಿಯೋಗಳು ನೆನಪಿಸಿಕೊಡುತ್ತದೆ ಎಂದು ಹೇಳಿದರು ಈ ಇವತ್ತಿನ ಈ ಛಾಯಾಗ್ರಹಣ ದಿನಾಚರಣೆ ಆಚರಿಸೋದು ಭಾಳ ಸಂತೋಷ ಭಾಳ ಒಗ್ಗಟ್ಟಿದೆ ನಿಮ್ಮಲ್ಲಿ ಈ ಬಹಳ ಭಾಳ ಆಯಿತು ಈ ನಾನು ಸುಮಾರು ಒಂದು ಎಂಟು ಜಿಲ್ಲೆಯೊಳಗೆ ಜಿಲ್ಲಾ ವಾರ್ತಾಧಿಕಾರಿಯಾಗಿ ಕೆಲಸ ಮಾಡಿದ್ದೀನಿ ನಮಗೂ ಮತ್ತು ಫೋಟೋಗ್ರಾಫರ್ ವಿಡಿಯೋಗ್ರಾಫರ್ಗಳಿಗೆ ಭಾಳ ಅನೋನ್ಯ ಸಂಬಂಧ ಯಾವಾಗಲೂ ಸಹ ನಾವಿದ್ದಲ್ಲಿ ಅವರು ಇರ್ತಾರೆ ಈ ಸಂಬಂಧ ಹೀಗೆ ನಿರಂತರ ಇರೋದೆ ನಾವು ನಿವೃತ್ತಿ ಆದಮೇಲೂ ಇರ್ತದೆ ಈಗಲೂ ಇರ್ತದೆ ಪ್ರತಿ ಹೆಜ್ಜೆ ಹೆಜ್ಜೆಗೂ ನಮ್ಮ ಛಾಯಾಗ್ರಾಹಕರು ಫೋಟೋಗ್ರಾಫರು ನನ್ನ ಕರ್ತವ್ಯ ಸೇವೆಯ ಜೀವನದೊಳಗೆ ಯಾವಾಗಲೂ ಕೊಂಡಿಯಾಗಿಯೇ ಇರ್ತಾರೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ರಂಗಾಯಣದ ಅಧ್ಯಕ್ಷರಾದ ಡಾಕ್ಟರ್ ರಾಜು ತಾಳಿಕೋಟೆಯವರೇ ನಾವು ಅವರು ನಾಟಕಗಳನ್ನ ಕೇಳೇ ಬೆಳೆದವರು ಕಲಿಯುಗದ ಕುಡಕ ಭಾಳ ಕೋಟ್ಯಾಂತರ ಜನರ ಮನ ಗೆದ್ದಿತ್ತು ಇಲ್ಲಿ ಉಪಸ್ಥಿತರಿರುವ ಪೃಥ್ವಿರಾಜ್ ಮಿಸ್ಕಿನ್ ಅವರೇ ಮಿಸ್ಕಿನ್ ಫೋಟೋಗ್ರಾಫರ್ ಅಂದರೆ ಮಿಸ್ಕಿನ್ ಸ್ಟುಡಿಯೋ ಅಂದ್ರೆ ಧಾರವಾಡದೊಳಗೆ ಭಾಳ ಫೇಮಸ್ ಬಹುಶಃ ಸಾಕಷ್ಟು ಇವ್ರ ಅಣ್ಣ ಇರಬೇಕು ಬಹುಶಾಲಲ್ಲಿ ಅಂಗಡಿ ಇರೋದು ಕನಾವಳಿ ಮೇಲ್ಗಡೆ ಇರೋದು ಅಲ್ಲಿ ನಾವು ಪ್ರಿಂಟ್ ಭಾಳ ಹಾಕಿಸ್ತಿದ್ವಿ ಮುರಳೀಧರ್ ಅವರೇ ಶ್ರೀನಿವಾಸ್ ವಾಸುದೇವ್ ಮಲ್ ಅವರೇ ಈ ಸಂಘದ ಅಧ್ಯಕ್ಷರಾದ ಶ್ರೀ ರಾಹುಲ್ ದತ್ತಪ್ರಸಾದ್ ಅವರೇ ಹಾಗೂ ಇವತ್ತು ಈ ಹೆಮ್ಮೆಯ ಧಾರವಾಡಿಗ ಪ್ರಶಸ್ತಿ ಕೆ ಭಾಜನರಾಗಿರುವ ಹಿರಿಯ ಪತ್ರಕರ್ತರು ಬಸವರಾಜ್ ಅವರೇ ನಮ್ಮ ಆತ್ಮೀಯ ಮಿಲಿಂದ್ ಅವರೇ ಶಿವಲಿಂಗ್ ಪಾಟೀಲ್ ಅವರೇ ಎಲ್ಲರಿಗೂ ನನ್ನ ಆತ್ಮೀಯ ವಂದನೆಗಳು ಹಾರ್ದಿಕ ಶುಭಾಶಯಗಳು ಈ ಛಾಯಾಗ್ರಹಣ ನೋಡಿ ನನಗೀಗ ಐವತ್ತೊಂದು ವಯಸ್ಸು ನಮಗೆ ಗೊತ್ತಿರುವಂಗೆ ಈ ರೀಲ್ ಕ್ಯಾಮ್ರಾದಿಂದ ಹಿಡಿದು ಈ ಆಧುನಿಕ ಡಿಜಿಟಲ್ ಕ್ಯಾಮ್ರಾ ವರೆಗೂ ಹಿಡಿದು ಮೊಬೈಲ್ ಫೋಟೋಗ್ರಫಿವರೆಗೂ ಈ ಮೂರು ಹಂತಗಳನ್ನು ಸಹ ನಮ್ಮ ಜೀವನದ ಹಾದಿಯೊಳಗೆ ನಾವು ಅನುಭವಿಸ್ತಾ ಇದ್ದೀವಿ ನೀವೆಲ್ಲರೂ ಅನುಭವಿಸ್ತಾ ಇದ್ದೀರಿ ಮುಂಚೆ ಎಷ್ಟು ಕಷ್ಟ ಪಡ್ತಿದ್ರು ಬಹಳ ಕಷ್ಟ ಪಡ್ತಿದ್ರು ಒಂದು ಪ್ರಿಂಟ್ ಹಾಕಿಸ್ಲಿಕ್ಕೆ ಈಗ ಜಗತ್ತು ಯಾವ ರೀತಿ ಆಧುನಿಕವಾಗಿ ವೈಜ್ಞಾನಿಕವಾಗಿ ಬದಲಾಗಿದೆ ಅನ್ನೋದು ನೀವು ಅನುಭವಿಸ್ತಾ ಇದ್ದೀರಿ ಈ ನಿಮ್ಮ ಅನುಭವದ ದಾರಿಯೇ ಈ ಚಹಾ ಗ್ರಹಣ ವಿಡಿಯೋಗ್ರಫಿ ಸ್ಥಳಗಳನ್ನು ಯಾವ ರೀತಿ ಬದಲಾವಣೆಗೊಳಿಸ್ಕೊಳ್ಬೇಕು ಅನ್ನೋದು ನಿಮಗಿನ್ ನಿಮ್ಗೆ ಕಲಿಸ್ಕೊಡ್ತಾ ಇದ್ದಾರೆ ಈಗ ಇವತ್ತಿನ ದಿನದೊಳಗೆ ನಮ್ಮ ಗೆಳೆಯರಾದರೆ ಇವರು ಮೊಬೈಲು ಸಹ ಅದ ಆಮೇಲೆ ಈ ವಿಡಿಯೋಗ್ರಫಿನೂ ಅದ ನೋಡಿ ಜಗತ್ತು ಯಾವ ರೀತಿ ಪರಿವರ್ತನೆ ಆಗಾಕತ್ತದ ಪರಿವರ್ತನೆ ಜಗದ ನಿಯಮ ಅಂತ ಹೇಳಿದವರು ಮಹಾನ್ ಕೃಷ್ಣ ಈ ಜಗತ್ತಲ್ಲಿ ಪರಿವರ್ತನೆ ಸತ್ಯ ಈ ಪರಿವರ್ತನೆಯನ್ನ ನೀವು ಅನುಭವಿಸ್ತಾ ಇದ್ದೀರಿ ನಾವು ಅನುಭವಿಸ್ತಾ ಇದ್ದೀರಿ ಎಲ್ಲರೂ ಸಹ ಪ್ರತಿ ಹಂತದೊಳಗೂ ಸಹ ಪರಿವರ್ತನೆ ಅನುಭವಿಸ್ತಾ ಇದ್ದೀವಿ ಇವತ್ತು ಈ ಚಹಾಗ್ರಹಣ ಈ ಚಹಾಗ್ರಹಣ ಈ ವೈಜ್ಞಾನಿಕ ತಂತ್ರಜ್ಞಾನದೊಳಗೆ ಯಾವ ರೀತಿ ಬದಲಾವಣೆ ಆಗಿದೆ ಅದರ ತಕ್ಕಂತೆ ಸಹ ನೀವು ಸಹ ಬದಲಾವಣೆ ಆಗಬೇಕು ಮನುಷ್ಯನ ಭಾವನೆಗಳಿಗೆ ತಲುಪ್ತದ ಛಾಯಾಚಿತ್ರ ನಮ್ಮ ಪತ್ರಿಕಾ ರಂಗದೊಳಗೆ ಒಂದು ಛಾಯಾಚಿತ್ರ ಅಂದ್ರೆ ನೂರು ಪದಗಳನ್ನು ನಾವು ವಿವರಿಸಬಹುದು ಮುಂಚೆ ಒಬ್ಬ ಫೋಟೋಗ್ರಾಫರ್ ಎಷ್ಟು ಮಹತ್ವ ಅಂದ್ರೆ ಈಗಲೂ ಅದೇ ಆದ್ರೆ ಸ್ಟಿಲ್ ಕ್ಯಾಮ್ರಾ ಹಿಡ್ಕೊಂಡು ಫೋಟೋಗ್ರಫಿ ಮಾಡೋದಂದ್ರೆ ಕ್ಯಾಮ್ರಾಮನ್ ಬಂದಾಗ ಎಲ್ಲ ನೋಡ್ತಿದ್ರು ಗಣ್ಯರು ಮುಂಚೆ ಯಾವುದೇ ನಮ್ಮ ಮಿನಿಸ್ಟರ್ ಆಕ್ಚುಲಿ ನಿಮಗೆಲ್ಲ ಅನುಭವದ ಮುಂಚೆ ಎಲ್ಲಾ ಕಾರ್ಯಕ್ರಮಗಳಿಗೂ ಸಹ ವಿಡಿಯೋ ಫೋಟೋಗ್ರಾಫರ್ ಬಂದಾರೋ ಇಲ್ಲೋ ಅಂತ ಅದ್ರ ನಂತರ ಬಂತು ವಿಡಿಯೋಗ್ರಫಿ ವಿಡಿಯೋಗ್ರಾಫಿ ಫೋಟೋಗ್ರಾಫರ್ ಪ್ರತಿಯೊಂದು ಕಾರ್ಯಕ್ರಮಗಳಿಗೆ ಸರ್ಕಾರಿ ಕಾರ್ಯಕ್ರಮಗಳಿಗೆ ಕಡ್ಡಾಯವಾಗಿ ಅದಾರೋ ಇಲ್ಲೋ ಅಂತ ಮುಖ್ಯ ಅತಿಥಿಗಳು ಉದ್ಘಾಟಕರು ಸಚಿವರು ನೋಡ್ತಿದ್ರು ಅಷ್ಟು ಮಹತ್ವ ಈಗ ಆಧುನಿಕ ತಂತ್ರಜ್ಞಾನ ಬದಲಾಗದಂತೆ ಬದಲಾಗ ತೊಡಗಿದಂತೆ ನೀವು ಸಹ ಅದೇ ರೀತಿ ಬದಲಾಗ್ತಾ ಇದ್ದೀರಿ ನೀವು ಬಳಕೆಯ ಈ ಕ್ಯಾಮ್ರಾವನ್ನ ಬಳಸುವ ವಿಜ್ಞಾನ ನೋಡಿ ತಕ್ಷಣ ನೀವು ವಾಟ್ಸಪ್ ಹಾಕ್ಬಿಡ್ತೀರಿ ಮಿಲಿಂದ ಆಗ್ಲಿ ನಮ್ಮ ಅನೇಮದಿ ಆಗ್ಲಿ ಬಸ ಶಿವಲಿಂಗ್ ಪಾಟೀಲ್ ಆಗ್ಲಿ ನಮ್ಮ ಇವರು ಮತ್ತೊಬ್ರು ಇವರೆಲ್ಲ ತಕ್ಷಣನೇ ನಮಗೆ ಹಾಕ್ಬಿಡ್ತಾರೆ ಯಾವ್ದಾರ ಕಾರ್ಯಕ್ರಮ ಇದ್ರೆ ಆ ರೀತಿ ಈ ಬದಲಾವಣೆಯನ್ನ ನೀವು ಈ ಹಂತದೊಳಗೆ ಇನ್ನು ಮುಂದೆ ಹಂತೆ ಬರಬಹುದು ಕಷ್ಟ ಪೃಥ್ವಿರಾಜ್ ತೋರ್ಸಾ ಮಿಸ್ಕಿನ್ ಮುರಳೀಧರ್ ಘನಶ್ಯಾ ಮಲಜಿ ಶ್ರೀನಿವಾಸ್ ವಾಸುದೇವ ಮಲಜಿ ಉಪಸ್ಥಿತರಿದ್ದರು ಸಭೆಯ ಅಧ್ಯಕ್ಷತೆಯನ್ನ ರಾಹುಲ್ ದತ್ತ ಪ್ರಸಾದ್ ವಹಿಸಿದ್ದರು ಹೆಮ್ಮೆಯ ಧಾರವಾಡ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಭಿವೃದ್ಧಿಗೆ ಭಾಜನರಾದ ಹಿರಿಯ ಪತ್ರಿಕಾ ಛಾಯಾಗ್ರಾಹಕರಾದ ಮಿಲಿಂದ ಪಿಸೆ ಶಿವಲಿಂಗ ಪಾಟೀಲ್ ಪತ್ರಕರ್ತ ಆನೆಕುಂದಿ ಫೋಟೋಗ್ರಾಫರ್ ಫೋಟೋಗ್ರಾಫರಾದ ಆನಂದ್ ತೆರೆದಾಳ್ ಪ್ರದೀಪ್ ಕಲ್ಯಾಣ್ಕರ್ ಮುತ್ತು ನೇಕಾರ್ ಸಾಬ್ ನರ್ಗುಂದ್ ಇವರೆಲ್ಲರನ್ನ ಸನ್ಮಾನಿಸಿದ್ರು ಶ್ರೀ ಆನಂದ್ ಸರ್ ಅವರು ಪ್ರದೀಪ್ ಕಲ್ಯಾಣ್ಕರ್ ಸರ್ ಅವರು ಯೂಸುಫ್ ಮಂಗಲ್ದಾ ಸರ್ ಅವರು ದೀಪಾಕರ್ ನಾರಾಯಣರಾವ್ ಮುಖ್ಯ ಅವರು ಮುಟ್ಟಪ್ಪ ನೇಕಾರ್ ಅವರು ರಾಜ ನರ್ಗುಂದ್ ಸರ್ ಅವರಿಗೆ ನಮ್ಮ ಕನ್ನಡದಿಂದ ಮತ್ತೊಮ್ಮೆ ಒಂದು ಗೌರವ ಪೂರ್ವಕ ಜೋರದ ಚಪ್ಪಾಳೆ ಬಗ್ಗೆ ಬಳಿಕ ವಿಷ್ಣು ತೊಪ್ಪಿಸೆ ಅವರು ಮಿಲಿಂದ ವಿಷ್ಣು ತೊಪ್ಪಿಸೆ ಇವರು ಕಲಿತುದಿ ಪ್ರೇರಣೆಗೊಂಡವರು ಅದರ ಜೊತೆಗೆ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಮೊದಲ ಸಂಜೀವಾಣಿ ದಿನಪತ್ರಿಕೆ ಮೂಲಕ ವೃತ್ತಿ ಜೀವನವನ್ನು ಪ್ರಾರಂಭ ಮಾಡಿ ವಿಜಯ ಕರ್ನಾಟಕ ದಿನಪತ್ರಿಕೆಯಲ್ಲಿ ಐದು ವರ್ಷ ಸೇವೆ ಸಲ್ಲಿಸಿ ಸಂಜೆ ಪತ್ರಿಕೆಗಳಾದ ಸಂಜೆ ದರ್ಪಣ ಮುಂಬೈ ಸಂಜೆ ಮುಂತಾದ ಪತ್ರಿಕೆಗಳಲ್ಲಿ ಕಾರ್ಯನಿರ್ವಹಿಸಿದ್ದಾರೆ ಅದೇ ರೀತಿ ಆಂಗ್ಲ ಪತ್ರಿಕೆಗಳು ಕೂಡ ಒಂದು ಸೇವೆಗಳನ್ನು ಸಲ್ಲಿಸುತ್ತಾರೆ

ಈ ಒಂದು ಎರಡ್ ಸಾವಿರದ ಧಾರವಾಡದ ತಾಯಿ ಲೋಸಿ ಸಾಡನ್ ಸಂಘದ ವತಿ ದತ್ತಿ ಕಾರ್ಯಕ್ರಮದಲ್ಲಿ ಶ್ರಮಜೀವಿ ಪ್ರಶಸ್ತಿ ಕೂಡ ಇವರು ಪಡೆದಿರುತ್ತಾರೆ ಇವರಿಗೆ ಇವರು ವಿಶೇಷವಾಗಿ ಎಲ್ಲರೂ ಫೋಟೋಗ್ರಾಫರ್ಸ್ ಅಂತ ಹೇಳ್ತಾರೆ ಯಾವತ್ತು ಇವರು ನಗಡುವಂತಹ ಫೋಟೋ ತೆಗೆತಾರೆ ಜೋರದ ಚಂಪಾಳೆ ಶಿವರಂಗ ಪಾಟೀಲ್ ಸರ್ ಅವರಿಗೆ ನಮ್ಮ ಹೆಮ್ಮೆಯ ಜೋರ ಚಪ್ಪಾಳೆ ಬರಬೇಕು ನಮ್ಮ ಹೆಮ್ಮೆಯ ಧಾರವಾಡ ಹಿಡಿದುಕೊಂಡ ಹಿರಿಯರಿಗೆ ರಾಜ ಚಪ್ಪಾಳೆ ಬರ್ಲಿ ನಮ್ಮ ಡಾಕ್ಟರ್ ರಾಜು ತಾಲಿಕೊಟ್ಟಿಸ್ ಸರ್ ಅವ್ರಿಗೆ சரி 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 அத்திர வாக்கௌ சரி சரி ಆರು ಫೋಟೋ ಮತ್ತು ವಿಡಿಯೋ ಸಂಘದ ಸದಸ್ಯರು ಕುಟುಂಬ ಸಮೇತವಾಗಿ ಭಾಗವಹಿಸಿದ್ದರು ರೋಹಿತ್ ಹಬೀಬ್ ಕಾರ್ಯಕ್ರಮ ನಿರ್ಮಿಸಿದರು